ಅಧಿಕಾರದಲ್ಲೇ ಮುಂದುವರಿತಾ ಇದ್ದಾರೆ ಮುಖ್ಯಮಂತ್ರಿಗಳು. ಅವರು ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿ ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ನಿಮ್ಗೇನಾದ್ರು ನೈತಿಕತೆ, ಆತ್ಮಸಾಕ್ಷಿ ಇದ್ರೆ ರಾಜೀನಾಮೆ ಕೊಡಬೇಕು.
ಈ ಒಂದು ಪಾದಯಾತ್ರೆಯನ್ನ ನೋಡಿದ್ರೆ ಇಲ್ಲಿ ಕಾಂಗ್ರೆಸ್ ನಾಯಕರಲ್ಲಿ ಒಂದು ರೀತಿ ಭಯ, ಆತಂಕ ಉಂಟಾಗಿದೆ. ಯಾಕಂದ್ರೆ ದೆಹಲಿಯಿಂದ ಹೈಕಮಾಂಡ್ ಬಂದು ಮತ್ತೊಮ್ಮೆ ಸಿದ್ದರಾಮಯ್ಯ ಅವರ ಪರವಾಗಿನೇ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಅಂದ್ರೆ ಭ್ರಷ್ಟರು, ಭ್ರಷ್ಟರು ಅಂದ್ರೆ ಕಾಂಗ್ರೆಸ್ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಯಾವ ನಾಚಿಕೆ ಮಾನ ಮರ್ಯಾದೆ ಇಲ್ಲದೇನೆ ಬಹಿರಂಗವಾಗಿ ಘೋಷಣೆ ಮಾಡಿರುವಂತ ಒಂದು ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ.
ನೇರವಾಗಿ HD Kumaraswamy ಮತ್ತು ಅವರ ಕುಟುಂಬದ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಅಂದ್ರೆ ಈ ಒಂದು ಪಾದಯಾತ್ರೆಯನ್ನ ಡೈವರ್ಟ್ ಮಾಡ್ತಕ್ಕಂಥ ಕಾರಣಕ್ಕೆ ಯಾವ ಕಾರಣಕ್ಕೆ ಆ ಒಂದು ಯಾತ್ರೆ?
ತಪ್ಪನ್ನು ಮಾಡಿರುವಂತ ಮುಖ್ಯಮಂತ್ರಿಗಳಿಗೆ ಶಿಕ್ಷೆ ಆಗಬೇಕು ಅಂತ. ಸೊ ಅಷ್ಟು ಬಿಟ್ಟರೆ ಬೇರೆ ಏನು ಡೈವರ್ಷನ್ ಆಗಬಾರ್ದು. ನಮ್ಮ ಗಮನ, ನಮ್ಮ ದಾರಿ, ನಮ್ಮ ಗುರಿ ಏನಿರಬೇಕು, ತಪ್ಪನ್ನು ಮಾಡಿರುವಂತ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ.
ಆದ್ರೆ 9ನೇ ತಾರೀಕು ಮತ್ತೊಂದು ಸಿದ್ದರಾಮೋತ್ಸವವನ್ನು ಮಾಡಿ ಈ ಒಂದು ಯಾತ್ರೆಗೆ ನಾವು ತಡೆಗೋಡೆ ಹಾಕ್ತೀವಿ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ನಿರ್ಣಯ ಕೈಗೊಂಡಿದ್ದಾರೆ ಮೈಸೂರಿನಲ್ಲಿ.
ಸಿದ್ದರಾಮೋತ್ಸವನ ಜನೋತ್ಸವನ, ಅವರು ಜನೋತ್ಸವ ಏನು ಜನರಿಗೆ ಅನ್ಯಾಯ ಮಾಡಿ ಆನಂದದಿಂದ ಉತ್ಸವ ಮಾಡ್ತಾರೆ. ಯಾರಿಗೋಸ್ಕರ ಉತ್ಸವ? ಇವ್ರ ಸ್ವಾರ್ಥಕ್ಕ. ನೋಡಿ, ನೀವು ತಪ್ಪು ಮಾಡಿದೀರ, ನೀವೇ ಒಪ್ಕೊಂಡಿದ್ದೀರಾ, ಸಾಕ್ಷಿ ಇದೆ. ದಯವಿಟ್ಟು ಈ ನಾಟಕ ನಿಲ್ಲಿಸಿ, ರಾಜೀನಾಮೆ ಕೊಡಿ.
ಮುಖ್ಯಮಂತ್ರಿಗಳು ಮೈಸೂರಿನ ಮೂಡದಲ್ಲಿ ನಡೆಸಿರ್ತಕ್ಕಂಥ ಹಗರಣದ ಬಗ್ಗೆ ಮೈತ್ರಿ ಪಕ್ಷಗಳು ಪಾದಯಾತ್ರೆಯನ್ನು ಕೈಗೊಂಡಿರ್ತಕ್ಕಂಥದ್ದು ಮೈಸೂರು ಚಲೋ ಅಂತೇಳಿ. ಇವಾಗ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಮಾಜಿ ಉಪಮುಖ್ಯಮಂತ್ರಿಗಳು ಶಾಸಕರು ಆದಂಥ ಅಶ್ವತ್ಥನಾರಾಯಣ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ. ಅಬ್ಬರದ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೀರಾ, ಎಲ್ಲೂ ಕೂಡ ಆಯಾಸ ಆದ ರೀತಿ ಕಾಣ್ತಾ ಇಲ್ಲ, ನೀವು ತುಂಬ ಯಂಗ್ ಅಂಡ್ ಫಿಟ್ ಆಗಿ ವಾಕ್ ಮಾಡ್ತಾ ಇದ್ದೀರಾ. ಏನಂತ ನಿಮ್ಮ ಫಿಟ್ನೆಸ್ ಸಕ್ಸಸ್ ಏನು?
ನೋಡಿ, ನಮ್ಮೆಲ್ಲ ನಾಗರಿಕರು ಮತ್ತು ನಮ್ಮ ಕಾರ್ಯಕರ್ತರು ನೋಡಿದಾಗ ನಮಗೆ ಜೋಶ್ ಬಂತು. ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಕಾಲು ಕೈ ನೋವು, ಸ್ವಲ್ಪ ಬ್ಯಾನೆ ಬರೋದು. ಈಗೇನಿಲ್ಲ, ಈಗ ಎಲ್ಲರ ಜೊತೆ ನಡೀತಾ ನಡೀತಾ ಅದು ರೂಢಿಯಾಗ್ಬಿಟ್ಟಿದೆ. ಹಾಗಾಗಿ ಈ ಪಾದಯಾತ್ರೆ ಒಂದು ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ, ಸತ್ಯಕ್ಕಾಗಿ ನಡೀತಿರುವಂಥದ್ದು. ಎಲ್ಲ ಒಂದು ಕಡೆ ಇವ್ರು ಭ್ರಷ್ಟಾಚಾರ ಮಾಡ್ತಾ ನೋಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಈ ಭ್ರಷ್ಟಾಚಾರನ ಬಯಲಿಗೆಳೆದು ಈಗಾಗಲೇ ಬಯಲಿಗೆಳೆದಿರುವಂಥದ್ದು ಆಗಿದೆ. ಆದರೆ ಇದಕ್ಕೆ ಶಿಕ್ಷೆ ಸಿಕ್ಕಿಲ್ಲ. ಅಧಿಕಾರದಲ್ಲೇ ಮುಂದುವರಿತಾ ಇದ್ದಾರೆ ಮುಖ್ಯಮಂತ್ರಿಗಳು. ಅವರು ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿ ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ನಿಮಗೇನಾದ್ರು ನೈತಿಕತೆ, ಆತ್ಮಸಾಕ್ಷಿ ಇದ್ದರೆ ರಾಜೀನಾಮೆ ಕೊಡಬೇಕು. ಇಷ್ಟು ಸಾವಿರಾರು ಜನ ತಮ್ಮೆಲ್ಲ ಸಮಯವನ್ನು ಬಿಟ್ಟು ಇವತ್ತು ಈ ನ್ಯಾಯಕ್ಕಾಗಿ, ನಾಡಿನ ಶ್ರೇಯಸ್ಸಿಗಾಗಿ ನಡೆಯನ್ನು ನಡೀತಾ ಇದ್ದಾರೆ. ಹಾಗಾಗಿ ಮನವರಿಕೆಯನ್ನು ಮಾಡಿಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅನ್ನೋದು ಒತ್ತಾಯ.
ಈ ಒಂದು ಪಾದಯಾತ್ರೆಯನ್ನು ನೋಡಿದ್ರೆ ಇಲ್ಲಿ ಕಾಂಗ್ರೆಸ್ ನಾಯಕರಲ್ಲಿ ಒಂದು ರೀತಿ ಭಯ, ಆತಂಕ ಉಂಟಾಗಿದೆ. ಯಾಕಂದರೆ ದೆಹಲಿಯಿಂದ ಹೈಕಮಾಂಡ್ ಬಂದು ಮತ್ತೊಮ್ಮೆ ಸಿದ್ದರಾಮಯ್ಯ ಅವ್ರ ಪರವಾಗಿನೇ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಏನಂದ್ರೆ ನಾವು high command, Congress high command, Congress ಪಕ್ಷ, ನಾವು ಭ್ರಷ್ಟಾಚಾರಿಯ ಪರವಾಗಿದ್ದೀವಿ. ನಾವು ಭ್ರಷ್ಟಾಚಾರಿಗಳು, ಭ್ರಷ್ಟ ಕಾಂಗ್ರೆಸ್ ಅಂದರೆ ಭ್ರಷ್ಟರು, ಭ್ರಷ್ಟರು ಅಂದರೆ ಕಾಂಗ್ರೆಸ್ಸು ಅನ್ನುವಂಥದ್ದನ್ನ ಭಾಳ ಸ್ಪಷ್ಟವಾಗಿ ಯಾವ ನಾಚಿಕೆ ಮಾನ ಮರ್ಯಾದೆ ಇಲ್ಲದೇ ಬಹಿರಂಗವಾಗಿ ಘೋಷಣೆ ಮಾಡಿರುವಂಥ ಒಂದು ಪಕ್ಷ ಅಂದರೆ ಅದು ಕಾಂಗ್ರೆಸ್.
ಈಗ DK Shivakumar ನಿಮ್ಮ ನಡುವೆ ಸಾಕಷ್ಟು ಸದನದಲ್ಲಿ ವಾಕ್ಸಮರಗಳು ನಡೆದೈತೆ. ನಿಮ್ಗಿಂತ ಮೊದಲು 2 ದಿನ ಮುಂಚೆ ಅವರು ಯಾತ್ರೆಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಜನಾಂದೋಲನ ಯಾತ್ರೆ ಅಂತ ಮಾಡ್ತಾ ಹೇಳ್ತಿದ್ದಾರೆ. ಇಲ್ಲಿ ನೇರವಾಗಿ HD Kumaraswamy ಮತ್ತು ಅವರ ಕುಟುಂಬದ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಅಂದ್ರೆ ಈ ಒಂದು ಪಾದಯಾತ್ರೆಯನ್ನ ಡೈವರ್ಟ್ ಮಾಡ್ತಕ್ಕಂಥ ಕಾರಣಕ್ಕೆ ಯಾವ ಕಾರಣಕ್ಕೆ ಆ ಒಂದು ಯಾತ್ರೆ ಅಂತೇಳಿ?
ಅದಕ್ಕೆ ನಾವು ಯಾರೂ ಡೈವರ್ಟ್ ಆಗೋದು ಬೇಡ, ಡೈವರ್ಟ್ ಆಗೋರು ಆಗ್ತಾ ಇರಲಿ. ನಮಗೆ ಬೇಕಾಗಿರೋದೇನು ನ್ಯಾಯ ಬೇಕು. ಇದಕ್ಕೆ ತಪ್ಪನ್ನು ಮಾಡಿರುವಂಥ ಮುಖ್ಯಮಂತ್ರಿಗಳಿಗೆ ಶಿಕ್ಷೆ ಆಗಬೇಕು ಅಂತ. ಸೊ ಅಷ್ಟು ಬಿಟ್ಟರೆ ಬೇರೆ ಏನು ಡೈವರ್ಷನ್ ಆಗಬಾರ್ದು. ನಮ್ಮ ಗಮನ, ನಮ್ಮ ದಾರಿ, ನಮ್ಮ ಗುರಿ ಏನಿರಬೇಕು, ತಪ್ಪನ್ನು ಮಾಡಿರುವಂಥ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ.
ಮಾಜಿ ಮಂತ್ರಿಗಳು ಮತ್ತು ಶಾಸಕರನ್ನ ಕಾಂಗ್ರೆಸ್ ಪಕ್ಷ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಆಗ್ತಿದೆ. BJP ಗೌರ್ಮೆಂಟಲ್ಲಿ ಆದಂಥ ಹಗರಣಗಳನ್ನು ಬಿಚ್ಚಿಡ್ತೀವಿ ಅನ್ನೋ ಒಂದು ರೀತಿ ಆರೋಪ ಮಾಡ್ತಾ ಇದ್ದಾರೆ.
ಬಿಚ್ಚಿಡ್ಲಿ ಅಂತ ಕೇಳ್ಕೊತೀವಿ. ನಿಮಗೆ ಜನ ಅಧಿಕಾರ ಕೊಟ್ಟಿರೋದೇ ಸತ್ಯ, ನ್ಯಾಯ, ಧರ್ಮವನ್ನು ಎತ್ತಿಡೀರಿ ಅಂತ. ಅದನ್ನು ಕಡೆಗಣಿಸ್ಬೇಡಿ, ಧರ್ಮವನ್ನು ಎತ್ತಿಡಿ ಅಂತ ಕೇಳ್ಕೊಳ್ತೀವಿ. ಆಗ ಮಾಡಿ, ಒಳ್ಳೆ ಕೆಲಸ ಮಾಡಿ, ಜನಪರವಾಗಿರಲಿ. ನಿಮ್ಮೇನೇ ಪ್ರಯತ್ನಗಳಿದ್ರು ಜನಪರವಾಗಿರಲಿ.
ಸರ್, ನಿಮ್ಮದು ಯಾತ್ರೆ ಹೋಗಿ 10ನೇ ತಾರೀಕು ಸಮಾರೋಪ ಆಗ್ತಾ ಇದೆ. ಆದ್ರೆ 9ನೇ ತಾರೀಕು ಮತ್ತೊಂದು ಸಿದ್ದರಾಮೋತ್ಸವನ ಮಾಡಿ ಈ ಒಂದು ಯಾತ್ರೆಗೆ ನಾವು ತಡೆಗೋಡೆ ಆಗ್ತೀವಿ ಅಂತೇಳಿ ಕಾಂಗ್ರೆಸ್ ನಾಯಕರು ನಿರ್ಣಯ ಕೈಗೊಂಡಿದ್ದಾರೆ ಮೈಸೂರಿನಲ್ಲಿ.
ಸಿದ್ದರಾಮೋತ್ಸವನ ಜನೋತ್ಸವನ, ಅವರು ಜನೋತ್ಸವ ಏನು ಜನರಿಗೆ ಅನ್ಯಾಯ ಮಾಡಿ ಆನಂದದಿಂದ ಉತ್ಸವ ಮಾಡ್ತಾರೆ. ಯಾರಿಗೋಸ್ಕರ ಉತ್ಸವ? ಇವ್ರ ಸ್ವಾರ್ಥಕ್ಕ? ನೋಡಿ, ನೀವು ತಪ್ಪು ಮಾಡಿದ್ದೀರಾ, ನೀವೇ ಒಪ್ಕೊಂಡಿದ್ದೀರಾ, ಸಾಕ್ಷಿ ಇದೆ. ದಯವಿಟ್ಟು ಈ ನಾಟಕ ನಿಲ್ಲಿಸಿ, ರಾಜೀನಾಮೆ ಕೊಡಿ.
ಇದಿಷ್ಟು ಅಶ್ವಥ್ ನಾರಾಯಣ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, ಚನ್ನಪಟ್ಟಣ.
ಇದು ಮಾನವೀಯ ಸಂದೇಶದ ಜನವಾಹಿನಿ.